ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಸ್ವಲ್ಪ ಡಿಫ್ರೆಂಟ್ ಆಗಿರೋದು, ಮನೆಯಲ್ಲೇನೆ ಕುಂಕುಮನ ಯಾವ ರೀತಿಯಾಗಿ ತಯಾರಿ ಮಾಡ್ಬೋದು ಅಂತ ರೆಡಿ ಮಾಡ್ಬೋದು. ಯಾವುದೇ ರೀತಿಯಾಗಿರೋ ಕೆಮಿಕಲ್ ಆಗಲಿ ಬಣ್ಣ ಕಲರ್ನ ಉಪಯೋಗ ಮಾಡ್ತಾ ಇಲ್ಲ. ಕೇವಲ ಐದರಿಂದ ಹತ್ತು ನಿಮಿಷದೊಳಗಡೆನೆ ಮಾಡ್ಕೋಬೋದು. ದೊಡ್ಡದಾಗಿರೋದು ಬಟ್ಲೆ ತಗೊಂಡಿದ್ದೀನಿ. ಇದು ಅರಿಶಿನದ ಪುಡಿ ನೂರು ಗ್ರಾಮ್ಸಷ್ಟು, ಹಂಡ್ರೆಡ್ ಗ್ರಾಮ್ಸಷ್ಟು. ಒಂದು ದೊಡ್ಡ ಕರ್ಪೂರ ಪರಿಮಳಕ್ಕೋಸ್ಕರ, ಸುವಾಸನೆಗೋಸ್ಕರ. ಇದು ಸುಣ್ಣ ಒಂದು ಟೇಬಲ್ ಸ್ಪೂನಷ್ಟು. ಎಲೆ ಅಡಕೆ ಬೀಡಾಗೆಲ್ಲ ಹಾಕ್ತಾರಲ್ಲ ಅದೇ ಸುಣ್ಣ, ತಿನ್ನಲಿಕ್ಕೆಲ್ಲ ಉಪಯೋಗ ಮಾಡ್ತಾರೆ ಅದೇ ಸುಣ್ಣ. ತುಂಬಾ ಜಾಸ್ತಿ ಸುಣ್ಣ ಏನಾದರೂ ಗಟ್ಟಿ ಇದ್ದರೆ ಒಂದರಿಂದ ಎರಡು ಚಮಚದಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಉಪಯೋಗ ಮಾಡ್ಬೋದು. ನೋಡಿ, ಸುಣ್ಣ ಮತ್ತು ಅರಿಶಿನ ಮಿಕ್ಸ್ ಆದರೆ ತಕ್ಷಣವೇ ಕೆಂಪಾಗುತ್ತೆ. ಚೆನ್ನಾಗಿ ಒಂದು ಸಲ ಕೈ ಆಡಿಸ್ಕೊಂಬಿಡಬೇಕು. ಇದು ಲಿಂಬೆ ರಸ ಒಂದರಿಂದ ಎರಡು ಚಮಚದಷ್ಟು. ಲಿಂಬೆ ರಸ ಹಾಕೊಳ್ಳೋದ್ರಿಂದ ಬಣ್ಣ ಮತ್ತಷ್ಟು ಚೆನ್ನಾಗಿ ಬರುತ್ತೆ. ಮತ್ತೊಮ್ಮೆ ಸ್ವಲ್ಪ ಸುಣ್ಣ ಉಳಿದಿತ್ತು, ಅದಕ್ಕೆ ನೀರನ್ನ ಹಾಕ್ಕೊಂಡು ಉಪಯೋಗ ಮಾಡ್ತಾಯಿದ್ದೀನಿ. ಟೋಟಲಾಗಿ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಸುಣ್ಣನ ಉಪಯೋಗ ಮಾಡಿದ್ದೆ. ತಿನ್ನೋ ಸುಣ್ಣ ಇದು. ಇದು ಮನೇಲಿಲ್ಲ ಅಂದರೆ ಅಡುಗೆ ಸೋಡಾ ಇದ್ದರೆ ಅದನ್ನು ಉಪಯೋಗ ಮಾಡ್ಬೋದು. ಅಡುಗೆ ಸೋಡಾನ ಸ್ವಲ್ಪ ನೀರಲ್ಲಿ ಕಲಸಿ ಇದೇ ರೀತಿಯಾಗಿ ಯಾವ ರೀತಿ ಸುಣ್ಣನ ಉಪಯೋಗ ಮಾಡಿದ್ವಲ್ಲ ಅದೇ ರೀತಿಯಾಗಿ ಮಾಡ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸುಮಾರು ಒಂದು ಐದರಿಂದ ಹತ್ತು ನಿಮಿಷ ಆದರೂ ಮಿಕ್ಸ್ ಮಾಡ್ಕೋಬೇಕು. ಸುಣ್ಣ ಅರಿಶಿನ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಕೆಂಪಾಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ಹತ್ತು ನಿಮಿಷ ಆದಮೇಲೆ ಬಣ್ಣ ಚೇಂಜ್ ಆಗಿದೆ ನೋಡಿ. ತುಂಬಾ ಜಾಸ್ತಿ ಕೆಂಪಾಗಿಲ್ಲ, ಆದರೂ ಕೂಡ ಸುಂದರವಾಗಿರೋ ಕೆಂಪಾಗಿರೋ ಬಣ್ಣ ಬಂದಿದೆ. ಹಬ್ಬ ಹರಿದಿನಕ್ಕೆ, ಪೂಜೆಗೆ, ದೇವರಿಗೆ ಎಲ್ಲದಕ್ಕೂ ಉಪಯೋಗ ಮಾಡ್ಬೋದು. ಬಾಕಲ್ಗೇಡ ಬಾದ್ಯ ವಸಲ್ ಪೂಜೆ ಕೂಡ ಉಪಯೋಗ ಮಾಡ್ಬೋದು. ತಕ್ಷಣವೇ ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ, ಒಂದಿನ ಹಾಗೆ ಬಿಡಿ. ಇವಾಗ ಸ್ವಲ್ಪ ತೇವಾಂಶ ಎಲ್ಲ ಇದೆಯಲ್ಲ, ಅದೆಲ್ಲ ಕ ಸಂಪೂರ್ಣವಾಗಿ ಒಣಗಬೇಕು. ಅಲ್ಲಿವರೆಗೂ ಪ್ಲೇಟಲ್ಲಿ ಹಾಕಿ ಬಿಸಿಲಲ್ಲಿ ಬಿಸಿಲಲ್ಲಿ ಕೂಡ ಇಡ್ಬೋದು ಅಥವಾ ಫ್ಯಾನ್ ಕೆಳಗೆ ಕೂಡ ಇಡ್ಬೋದು. ಸಂಪೂರ್ಣವಾಗಿ ಡ್ರೈ ಆದಮೇಲೆ, ಒಣ ಆದಮೇಲೆ ಏರ್ ಟೈಟ್ ಕಂಟೈನರಲ್ಲಿಟ್ಟು ಸ್ಟೋರ್ ಮಾಡಿ. ಎಷ್ಟು ದಿನ ಬೇಕೋ ಅಷ್ಟು ದಿನ ಹಾಳಾಗೋದಿಲ್ಲ. ಟ್ರೈ ಮಾಡಿ ನೋಡಿ ಒಂದು ಸಲ, ಮಾರ್ಕೆಟಲ್ಲಿ ಸುಲಭವಾಗಿ ಸಿಗುತ್ತೆ. ಆಮೇಲೆ ಮುಖ್ಯವಾಗಿರೋ ಅಂಶ ಏನಂದರೆ, ಇದು ಅಂಗಡೀಲಿ ಸಿಗೋ ಥರ ತುಂಬಾ ಜಾಸ್ತಿ ಕೆಂಪಿರೋದಿಲ್ಲ, ಸ್ವಲ್ಪ ಬಣ್ಣ ಕಡಿಮೆ ಇರುತ್ತೆ. ಆದರೂ ಕೂಡ ತುಂಬಾ ಸುಂದರವಾಗಿರೋ ಬಣ್ಣ ಇರುತ್ತೆ ಇದು. ಟ್ರೈ ಮಾಡಿ ನೋಡಿ. Thank you for watching. ಧನ್ಯವಾದ.